ಬಿಡ್ತೀನಿ.
ಹಲೋ ಮಿಸ್ಟರ್, ಚಾಮರಾಜ ಬಡಾವಣೆಗೆ ಹೋಗೋದು ಹೀಗೋ ಹೀಗೋ?
ಆ ಆ ಇದೇನಮ್ಮ ಒಳ್ಳೆ ಗಂಡಸ್ರ ಧ್ವನಿಯಲ್ಲಿ ಮಾತಾಡ್ತೀಯಾ? ನಿನ್ ಗಂಟ್ಲಿಗೆ ಏನಾಗಿದೆ?
ಅದನ್ನೇ ನಾನ್ ನಿಮಗೆ ಕೇಳ್ಬೇಕು ಅಂತಿದ್ದೆ. ನಿಮ್ ಗಂಟ್ಲಿಗೆ ಏನಾಗಿದೆ? ಒಳ್ಳೆ ಗಂಡಸ್ರ ತರ ಮಾತಾಡ್ತಿದ್ದೀರಲ್ಲ.
ಹಾ, ನಾನ್ ಗಂಡ್ಸು, ಅದಕ್ಕೆ ಗಂಡಸ್ರ ಧ್ವನಿಯಲ್ಲಿ ಮಾತಾಡ್ತಾ ಇದ್ದೇನೆ.
ಅಯ್ಯೋ ಬನ್ನಿ, ಅವ್ರ ಹತ್ರ ಏನ್ ಮಾತು, ಮುಂದೆ ನಾವೇ ಹೋಗಿ ಹುಡ್ಕೋಣ, ಇಲ್ಲಾಂದ್ರೆ ಬೇರೆ ಯಾರನ್ನಾರು ಕೇಳೋಣ.
ಹ್ಮ್, ನಡಿ ನಡಿ. ವಿಚಿತ್ರ ಜನಗಳು ಇವರೆಲ್ಲ.
ಅಯ್ಯೋ, ಇದೇನಿದು? ಹೆಣ್ಣಿಗೆ ಗಂಡಿನ ಧ್ವನಿ, ಗಂಡಿಗೆ ಹೆಣ್ಣಿನ ಧ್ವನಿ ಬಂದ್ಬಿಟ್ಟಿದ್ಯಲ್ಲ.
ಯಾವುದೇ ಕಾರಣಕ್ಕೂ ಆ ಫಾರ್ಮುಲಾನ ಅವ್ರ ನೀರಲ್ಲಿ ಬೆರ್ಸಕ್ ಬಿಡಬಾರ್ದು. ಈ ಊರಿನ ಜನರೆಲ್ಲ ಹುಚ್ಚಾಗಿ ಅವ್ರವರೇ ಕಿತ್ತಾಡ್ಕೊಂಡ್ ಸಾಯ್ತಾರೆ. ಆಗ ಆಗ ನಾವು ಈ ಊರನ್ನ ಕೊಳ್ಳೆ ಹೊಡೆದು ಬೆಂಗಳೂರಲ್ಲಿ ಹಾಯಾಗಿರ್ಬೋದು. ಏನಂತೀರಾ? ನೀವೆಲ್ಲ ಈ ಕಡೆ ಹೋಗಿ. ಹ್ಮ್, ನೀವು.
ಆ ಏ ಸ್ವಾಮಿ, ಚಿದಂಬರ ಸ್ವಾಮಿ, ಏನ್ ಮನುಷ್ಯ ಇವನು? ಏ ಸ್ವಾಮಿ, ಎದ್ದೇಳಯ್ಯ, ಬೇಗ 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 ಫಾರ್ಮುಲಾ ಮಾಡಪ್ಪ, ಬೇಗ ಸಹಾಯ ಮಾಡು.
ಜಂತರ್ ಬಂತಲ್ಲ, ಮಂತರ್ ಬರ್ಬೇಕು. ಇಲ್ಲಿರೋದ್ನ ಅಲ್ಲಿಗೆ ಮಿಕ್ಸ್ ಮಾಡ್ಬೇಕು, ಮಿಕ್ಸ್ ಮಾಡ್ಬೇಕು. ಯಾಕೆ? ಗಂಡಲ್ಲಿರೋ ಹೆಣ್ಣಿನ ಶಕ್ತಿ ಹೊರಗಡೆ ಬರ್ಬೇಕು.
ಅಯ್ಯೋ, ನಿನ್ ಪಾಠ ಸಾಕೆ, ಬೇಗ ಮಾಡಪ್ಪ, ಅಲ್ಲಿ ಏನೇನೋ ನಡೀತಾ ಇದೆ.
ಬಂತು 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 ಬಂತು.
ಏ ಸ್ವಾಮಿ ಸ್ವಾಮಿ, ಬೇಕು ಅಂತ ಮಲ್ಕೊಂತಿದ್ದಾನೆ, ಏನ್ ಕತೆ ಒಂದು, ಏನು ಅಂತ ಗೊತ್ತಾಗ್ತ.
ಅಯ್ಯೋ,
ಬಾಸು, ಚಿದಂಬರ ಸ್ವಾಮಿ ಎದ್ಬಿಟ್ನಾ?
ಎದ್ದ ಮತ್ ಪುನಃ ಬಿದ್ದ.
ಥೂ, ಇವನ್ ಮನೆ ಕಾಯುವಾಗ ಹೋಗ. ಅವನೇ ಎದ್ದು ಔಷಧಿ ಕಣ್ಣು ಹಿಡಿದು ಕೊಡೋ ಅಷ್ಟೊತ್ತಿಗೆ ಎಲ್ಲ ಸತ್ತು ಶಿವನ್ ಪಾದ ಸೇರ್ಕೊಂಡ್ಬಿಡ್ತಾರೆ.
ಆ ಏನ್ ಹೇಳ್ತಿದ್ಯ ನೀನು?
ಇನ್ನೇನು ಬಾಸ್, ಎರಡನೇ ಹಂತ, ಅದು ಮೀರಿ ಮೂರನೇ ಹಂತ, ಧ್ವನಿ ಬದಲಾಗಿ ನಾನೇ ಪಿ ಬಿ ಶ್ರೀನಿವಾಸು, ನಾನೇ ಎಸ್ ಜಾನಕಿ ಅಂತ ಪಾರ್ಕಲ್ಲಿ ಆಡ್ತಾ ಕುಣಿತಾ ನಲಿತಾ ಇದ್ದಾರೆ.
ಹೌದಾ?
ಆ
ಏನಿದೊಳ ಹುಚ್ಚಿ ರೀತಿ ಆಡ್ತಾ ಇದೀರಾ ನೀವೆಲ್ಲ? ಹೋರಪ್ಪ, ನಿಮ್ಮ ಮನೆ ಹೋಗ್ರಪ್ಪ.
ಏಯ್, ನಾವೆಲ್ಲ ಆಟ ಆಡ್ತಾ ಇದ್ರೆ ನಮ್ಮನ್ನ ಹುಚ್ಚ ಅಂತ್ಯ? ಆಗ್ತೀನಿ ನೋಡ.
ಏನ್ರಪ್ಪ ಇದು ಆಟ ಆಡೋ ವಯಸ್ಸ ನಿಮ್ದು? ನಿಮ್ಗೇನಾಗಿದೆ ಅಂತ ನಾನು ಹೇಳ್ತೀನಿ, ಸ್ವಲ್ಪ ಸಮಾಧಾನ ಆಗಿರಪ್ಪ.
ಓ, ಈಗೇನ್ ಸಮಾಧಾನವಾಗಿಲ್ವಾ? ಹುಚ್ಚರಾಗ್ ಆಡ್ತಾ ಇದೀವಾ?
ಹ್ಞೂ, ಹುಚ್ಚರಾಗಿ ಆಡ್ತಾ ಇದೀರಾ ನೀವೆಲ್ಲ.
ಏ, ನೀನ್ ಇನ್ನೂ ಇಲ್ಲ ನಿಂತಿದ್ರೆ ದೊಡ್ಡ ಕಲ್ ತಗೊಂಡು ಹೊಡೆದು ಬಿಡ್ತೀನಿ ಅಷ್ಟೇ.
ಏ ಕುಂಭಕರ್ಣ ಏನಾಗಿದೆ ನೋಡೋಣ. ಆ ಎದ್ದು ಕೆಲಸ ಮಾಡ್ತೀವಲ್ಲ, ಪರವಾಗಿಲ್ಲ.
ಅಬ್ಬ ಎದ್ದವ್ರೆ.
ಹ್ಮ್,
ತಗೊಳ್ಳಿ.
ಎಸ್ I ಸರಿಯಾಗಿರುತ್ತೆ ಅಂತ್ಯಾ?
ಆ ಕೊಡಿ, ಯಾವ್ದಕ್ಕೂ ಒಂದ್ಸತಿ ಕುಡ್ದು ನೋಡ್ಬಿಡೋಣ, ಒಳ್ಳೆ ಎಡವಟ್ ಸವಾಸ ಅದು. ಆ
ಏ ಅಲ್ಲೋಡ ಫಿಗರ್,
ಬರ್ತೀಯಾ?
ಬಾ ಹೋಗೋಣ.
ಥೂ, ಬೇವರ್ಸಿಗಳ.
ಎತ್ತಾಕಡೆ ಬಾ, ಎತ್ತಾಕಡೆ.
ಅಯ್ಯೋ, ಹೆಲ್ಪ್ ಹೆಲ್ಪ್, ಕಾಪಾಡಿ ಕಾಪಾಡಿ, ಹೆಲ್ಪ್ ಹೆಲ್ಪ್, ಕಾಪಾಡಿ.
ಏಯ್ ಏಯ್ ಗಂಟು ನಿಮ್ಮನು ಹೇಗೆ? ಹಾ, ಏನಾಯ್ತು?
ಎಲ್ಲ ಸರಿಯಾಗಿರುತ್ತೆ, ಟೆಸ್ಟ್ ಮಾಡೋದೇನ್ ಬೇಡ. ನಡಿ ನಡಿ ನಡಿ, ಗೊತ್ತಾಗುತ್ತೆ,
ನಡಿ
ಹಾ, ಬೇಗ ಬನ್ನಿ.
ಹೋಗೋಣ.
ಬಾಟಲ್ ರಾಣಿ, ಬಾಟಲ್ ರಾಣಿ, ಈ ಕಡೆ ಯಾರೋ ಬರ್ತಾ ಇದಾರೆ. ಇನ್ಯಾರು ಅವರೇ ಇರ್ಬೇಕು. ಹೊಡೆದ್ರೆ ಗಂಟೆ ಉದ್ರ ಹೋಗ್ಬೇಕು. ಏಯ್ ನಿಂತ್ಕೋ, ಆ ಫಾರ್ಮುಲಾ ಬಾಟ್ಲು ನನ್ ಕೈಲ್ ಕೊಡು, ಇಲ್ಲ ಅಂದ್ರೆ ಗಂಟೆ ಉದ್ರೋಗ್ಬೇಕು.
ಆ
ಕೊಟ್ಬಿಡಿ ಬಾಸ್, ಕೊಟ್ಬಿಡಿ.
ತಗೋ
ಒಡಗಿ ಬಾಸ್.
ಕಮ್ಮಯ್ಯ, ನನ್ ಕಮ್ಮ ಕಟ್ಬಿಡು. ಆ ಆ
ಏಯ್
ಆ
ಸ್ಟಾಪ್! ಆ ಫಾರ್ಮುಲಾ ಕೊಡು, ಕೊಡದೆ ಹೋದ್ರೆ ಶೂಟ್ ಮಾಡ್ಬಿಡ್ತೀನಿ.
ಆಹಾ, ನಂಗ್ ಕೊಡು, ನಂಗ ಕೊಡ ಬಾಟ್ಲ, ಕೊಡು ಕೊಡು ಕೊಡ ಬಾಟ್ಲ, ಕೊಡು ಕೊಡ ಬಾಟ್ಲ.
ಅಬ್ಬಾ.
ಏಯ್ ನೀನು.
ಏಯ್ ಏಯ್ ಏಯ್.
ಕಮ್ಮಯ್ಯ, ಫಾರ್ಮುಲಾ ಎಲ್ಲ ನೀರಲ್ಲಿ ಹಾಕ್ಬಿಟ್ಟಿದೀನಿ, ವಾಲ್ ಓಪನ್ ಮಾಡು.
ಬಾಸು ಓಕೆ.
ಏ ಕುಡೀರಿ.
ಹಾಕಿ ಹಾಕಿ ಚೆನ್ನಾಗಿ ಹಾಕಿ.
ಆ ಕಮ್ಮಯ್ಯ,
ಹಾಕಿ ಹಾಕಿ.
ಆ
ಅಯ್ಯೋ, ಸೀರೆ ತಾಳಿ.
ಎಲ್ರು ಸುಮ್ನಿರಿ, ಯಾರು ಆಶ್ಚರ್ಯ ಪಡ್ಬೇಕಾಗಿಲ್ಲ. ಅಂತರ್ ಮಂತರ್ ಜಂತರ್ ಜುಮ್ ಜುಮ್ ನೀರ್ ಕುಡ್ದಿದ್ರಿಂದ ನೀವೆಲ್ಲ ಹೀಗ್ ಆಡ್ತಾ ಇದ್ರಿ, ಸರಿಯಾಗಿ ಬಿಟ್ರಿ. ಕಮ್ಮಯ್ಯ, ಮೊದ್ಲು ಹೋಗ್ಬಿಟ್ಟು ಆ ಪರ್ವತ ರಾಣಿನೂ ಬಾಟಲ್ ರಾಣಿನೂ ಅರೆಸ್ಟ್ ಮಾಡ್ಬಿಡು.
ಹಾ
ಓಡೋಗ್ತಾ ಇದಾರೆ ನೋಡು, ಹೋಗೋಗು.
ಓಕೆ ಬಾಸ್.
ನೀವೆಲ್ಲ ಮನೆಗೆ ಹೋಗಿ.
ಕಾಪಾಡಿ ಬಾಸ್, ಅವ್ರಿಗೆ ಜಮ್ ಜಮ್ ನೀರ್ನ ಕುಡಿಸ್ಬಿಟ್ಟಿದೀನಿ.
ಕಬಡ್ಡಿ ಕಬಡ್ಡಿ.
ಅವ್ರ ಜೀವನ ಪೂರ್ತಿ ನಗ್ತಾನೇ ಇರ್ಬೇಕು.
Very good.
ಅವ್ರ ಇನ್ಮೇಲೆ ನಗ್ತಾನೇ ಇರ್ತಾರ ನೋಡಿ. ನೀವೆಲ್ಲ ನಕ್ಕಿದ್ದೀರಾ. ಮನೆಗ್ ಹೋಗಿ ಈ ವಿಷಯ ಹೇಳಿ ಜೀವನ ಪೂರ್ತಿ ನಗ್ರಿ. ನಾವಿನ್ ಬರ್ತೀವಿ.
ಅಯ್ಯಯ್ಯೋ ಅಯ್ಯಯ್ಯೋ, ನಮಸ್ಕಾರ.